ಇನ್ನೊಂದು ಏನು ಸುದ್ದಿ ಅಂದರೆ, ನೀವು ಆವಾಗಲೇ ಹೇಳಿದ್ರಿ ಆರೋಪಿಗಳಲ್ಲೇ ಕೆಲವರು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಅಂತ. ಈ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕೋದ್ರಿಂದ ದರ್ಶನ್ ಅವ್ರಿಗಾಗಲಿ pavithra gowda ಆಗಲಿ ಇಬ್ಬರು ಜೈಲಲ್ಲಿರೋದ್ರಿಂದ ಸೊ ಇವ್ರಿಗೆ ಸಮಸ್ಯೆ ಆಗುತ್ತಲ್ವಾ? ಯಾಕೆಂದರೆ ಇನ್ನೂ
ಆಗಿದೆ ಅಲ್ಲ, ಇನ್ನೂ ಟ್ರಯಲೇ ಫಿಕ್ಸ್ ಮಾಡಿಲ್ಲ. ಈಗ ಒನ್ ಡೇ ಇನ್ ಜೈಲ್ ಹೆಂಗಾಗುತ್ತೆ ಅದು? ನೀವು ಅವ್ರು ಸ್ವಲ್ಪ ಪ್ರಭಾವಿಗಳು, ಸೊ ಕಂಫರ್ಟಬಲ್ ಲೈಫ್ ಲೀಡ್ ಮಾಡಿರೋರು. ಈವನ್ ಅದರ್ವೈಸ್ ಈಗ ನೀವು ಇಲ್ಲಿ ಬಂದಿದ್ದೀರಾ, ಟೀ ಬೇಕಂದರೆ ಟೀ ಕುಡಿತೀವಿ, ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀವಿ, ಫ್ರೀಡಮ್. ಜೈಲ್ ಒಳಗಡೆ ಗೋಡೆಗಳನ್ನ ನೋಡಿಕೊಂಡು ಒಳಗಡೆನೆ ಹೆಂಗೆ ಇರೋಕ್ಕಾಗತ್ತೆ? ಇವ್ರು ಒಂದು ಅಪ್ಲಿಕೇಶನ್ ಹಾಕಿದರೆ ಒಂದು ವಾರ ಡಿಲೇ ಆಗುತ್ತೆ, ಎರಡು ಅಪ್ಲಿಕೇಶನ್ ಹಾಕಿದರೆ ಎರಡು ವಾರ ಡಿಲೇ ಆಯಿತು ಅಂದರೆ ಏನದು, ಎರಡು ವಾರ ಅವ್ರು ಕಟಕಟನಲ್ಲಿ ಜೈಲಲ್ಲಿ ಇರಬೇಕು.
ಹ್ಞೂ ಹ್ಞೂ
ಸೊ ಅವ್ರು ಹೊರಗೆ ಬರೋ ವಿಚಾರ ಇದಲ್ಲ, ಅದನ್ನು ನೀವು ತಡೆ ಕಟ್ತಾರಲ್ಲ ಇವರು. ಅದೇ why they are doing like that, ಯಾಕೆ ಅದನ್ನು ಹಾಕ್ತಾಯಿದ್ದಾರೆ? ಇದಕ್ಕೆ ಯಾರು ಪಿತೂರಿ, ಷಡ್ಯಂತ್ರ, ಕುಮ್ಮಕ್ಕು, ಕುತಂತ್ರ ಇದೆಲ್ಲ ಪದಗಳು ಬಳಸಬೇಕಾಗತ್ತೆ. Why they are filing? So ಯಾಕೆ ಹಾಗಂದರೆ ಎಲ್ಲರೂ ಒಂದು ಲೈನಲ್ಲಿ ಇಲ್ಲ, ಬೇರೆ ಬೇರೆ ಲೈನಲ್ಲಿ ಇದ್ದಾರೆ. ಉದ್ದೇಶಪೂರ್ವಕವಾಗಿ ಹಾಕ್ತಾರೆ ಈ ಅಪ್ಲಿಕೇಶನ್ಗಳು, ಅವ್ರನ್ನ ಜೈಲಲ್ಲಿ ಇಡೋಕ್ಕೆ ಅನ್ನೋದು ಕೂಡ ಒಂದು ಅನುಮಾನ.
ಹ್ಞೂ ಹ್ಞೂ
ಎನಿವೇ, ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಈ ಡಿಸ್ಚಾರ್ಜ್ ಅಪ್ಲಿಕೇಶನೆಲ್ಲ ಒಂದು ಹಂತಕ್ಕೆ ಬರ್ಬೋದು. ಅದ್ರ ಮೇಲೆ ಚಾರ್ಜ್ ಫ್ರೇಮ್ ಮಾಡ್ತಾರೆ, ವಿಟ್ನೆಸ್ ಸಮನ್ ಕೊಡ್ತಾರೆ. ಯಾಕಂದರೆ Supreme Court as early as possible ಎಂದು ಹೇಳಿದ್ದಾರೆ. Anyway, October, November or December trial ಶುರು ಆಗುತ್ತೆ. ಟ್ರಯಲ್ ಶುರು ಆದರೆ ಒಂದು ವರ್ಷ ಹೋಗುತ್ತೆ ಅಂತ ಕಾಣ್ತಾ ಇದೆ.
ಟ್ರಯಲ್ಸ್ ಕಂಪ್ಲೀಟ್ ಆಗೋಕೆ
ಒಂದು ವರ್ಷ ಆಗುತ್ತೆ. ಅದರಲ್ಲಿ ಈಗ ಯಾರ್ಯಾರು ಲಾಯರು ಏನು ಮಾಡ್ತಾರೆ, ಈಗ ಏನೂ ಆಗೋಲ್ಲ. ಒಂದು ಲಾ ಒನ್ ಲಾಯರ್ ಅಲ್ಲ, ಹತ್ತು ಡಾಕ್ಟ್ರು ಸೇರಿ ಒಂದು ಆಪ್ರೇಷನ್ ಸಕ್ಸಸ್ಫುಲ್ಲಾಗಿ ಮಾಡ್ಬೋದು. ಬಟ್ ಹತ್ತು ಲಾಯರ್ ಸೇರಿ ಒಂದು ಕೇಸ್ ನಡೆಸೋದು ಭಾರಿ ಭಾರಿ ಕಷ್ಟ.
ಹ್ಞೂ ಸರ್, ಇವಾಗ ಕೆಲವರು ದರ್ಶನ್ ಅಭಿಮಾನಿಗಳು ಏನಪ್ಪ ಅಂತಂದರೆ, ನಮ್ಮ ದರ್ಶನ್ ಅವ್ರಿಗೆ ಯಾವಾಗ ಬೇಲ್ ಸಿಗ್ಬೋದು, ಯಾವಾಗ ಹೊರಗಡೆ ಬರ್ತಾರೆ, ಯಾವಾಗ ಸಿನಿಮಾ ಮಾಡ್ತಾರೆ ಅಂದರೆ ಕೇಸ್ ಟ್ರಯಲ್ ಮುಂಚೆ ಸಿಗುತ್ತಾ ಅಥವಾ ಟ್ರಯಲ್ ಸ್ಟಾರ್ಟ್ ಆಗೋರ್ಗೆ ಯಾವುದೇ ರೀತಿ ಬೇಲ್ ಅಪ್ಲೈ?
ನೋಡಿ, ಬೇಲನ್ನು ಒಂದು ಪದ್ಧತಿ ಇದೆ, ಒಂದು ಪದ್ಧತಿ ಇದೆ, ಒಂದು ಲಿಮಿಟ್ ಇದೆ, ಒಂದು ಚೌಕಟ್ಟಿದೆ. ಸೊ the limit ದಾಟಿ, ಚೌಕಟ್ಟು ದಾಟಿ ಚೌಕಟ್ಟು ದಾಟಿ ಆ್ಯಟಿಟ್ಯೂಡ್ ಇದ್ದರೆ ಹಿಂಗಾಗುತ್ತೆ. ಅವ್ರಿಗೆ ಬೆನ್ನು ನೋವಿದೆ, ಮೆಡಿಕಲ್ ಬೇಲಂದು ತಗೊಂಡ್ರು. ಓಕೆ, ಮೆಡಿಕಲ್ ಬೇಲ್ ತಗೊಂಡ್ರು, ಹೊರಗೆ ಬಂದರು ಆಪ್ರೇಷನ್ ಮಾಡಬೇಕಂದು. ಮತ್ತು ರೆಗ್ಯುಲರ್ ಬೇಲ್ ಮೆರಿಟಲ್ಲಿ ಸಿಕ್ತು. ಈ ಥರ ಸುಮಾರು ಜನಕ್ಕೆ ಸಿಕ್ಕಿದ್ದೆ ಹೊರಗೆ ಇದ್ದಾರೆ. ಇದು ಪ್ರಭಾವ ಇರೋದ್ರಿಂದ ಇವರು ಶೂಟಿಂಗು, ಟ್ರಾವೆಲ್ಲು, ಸೊ ಇದೆಲ್ಲ ಮಾಡ್ತಿದ್ರು. ಇದೆಲ್ಲನೂ ಸುಪ್ರೀಂ ಕೋರ್ಟಿಗೆ ಕೊಟ್ಟರು. ಅವರು ಸುಳ್ಳು ಹೇಳಿ ಬೆನ್ನೋವು ಅನ್ನೋದು ಸುಳ್ಳು ಹೇಳಿದ್ದಾರೆ. ಆಪ್ರೇಷನ್ ಆಗಬೇಕಂದು ಬೇಲ್ ತಗೊಂಡ್ರು, ಆಪ್ರೇಷನ್ನೇ ಮಾಡ್ಕೊಂಡಿಲ್ಲ. ಸೊ ಇದು ಇದು ಎಕ್ಸ್ಟ್ರಾಡಿನರಿ ಕ ಎಕ್ಸ್ಟ್ರಾಡಿನರಿ ಬಿಹೇವಿಯರ್ ಅಂತೀವಲ್ಲ, ಆ ಥರ ಆಗೋಯ್ತು. ಅಂದರೆ ಅವರು ಲಾಯರ್ ಅಡ್ವೈಸು ಕೇಳಲ್ಲ, ಅವರೇ ರಾಜ ಅವರೇ ಮಂತ್ರಿ ಥರ ಆಡಿದ್ದಾರೆ. ಈಗ ಬೇಲ್ ಸಿಗೋದಿಲ್ಲ,
ಹ್ಞೂ ಹ್ಞೂ ಹ್ಞೂ
no bail on merit, on merit no bail. So ಮತ್ತೆ ಮೆಡಿಕಲ್ ಬೇಲು, ಮತ್ತೆ ಬೆನ್ನು ಅಂದರೆ ಯಾವ ಜಡ್ಜ್ನೂ ಬೇಲ್ ಕೊಡಲ್ಲ. ಸುಪ್ರೀಂ ಕೋರ್ಟು ಈ ಥರ ಎಲ್ಲ ಅಬ್ಸರ್ವೇಷನ್ ಮಾಡಿರೋದ್ರಿಂದ ಹೈಕೋರ್ಟಲ್ಲಿ ಬೇಲ್ ಸಿಗೋದಿಲ್ಲ, ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಅದೇ ಬೆಂಚ್ಗೆ ಹೋಗಬೇಕು. ಸೊ ಬೇಲ್ ಬೇಲ್ ಜೈಲ್, ಬೇಲ ಜೈಲ, ಸೊ ಅದನ್ನು ಸುಪ್ರೀಂ ಕೋರ್ಟ್ ಲಾಕ್ ಮಾಡಿಬಿಟ್ಟಿದ್ದಾರೆ. ಈಗ ಒನ್ಲಿ ಆಪ್ಷನ್ ಟ್ರಯಲ್ ಶುರು ಆಗಬೇಕು, ಮೇಯ್ನ್ ವಿಟ್ನೆಸ್ಗಳನ್ನೆಲ್ಲ ಕ್ರಾಸ್ ಎಕ್ಸಾಮಿನ್ ಮಾಡಬೇಕು, ಮತ್ತು ಟ್ರೈ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಟ್ರಯಲ್ಸಲ್ಲಿ ಏನಾದರೂ ಅವ್ರದ್ದು ಇಂಪಾರ್ಟೆನ್ಸ್.
ಡಿಲೇ, ಹೌದೌದು. ಇನ್ನೊಂದು ಡಿಲೇ ಇನ್ ಟ್ರಯಲ್, ಅದು ಒಂದು ಐದು ಆರು ವರ್ಷ ಡಿಲೇ ಆದರೆ ಬೇಲ್ ಕೊಡ್ತಾರೆ.
ಹ್ಞೂ ಹ್ಞೂ
ಇದು ಅಂಥದ್ದು ಏನೂ ಆಗಿಲ್ಲ. So delay in trial, delay in framing charge, ಆ ಗ್ರೌಂಡ್ ಇಲ್ಲ. Merit no bail,
okay.
medical no bail, ಆಯಿತಾ? ಈಗ ವೈಸ್ ಸಾಕ್ಷಿಗಳು ಬರಬೇಕು, ಕ್ರಾಸ್ ಮಾಡಬೇಕು, ಕೇಸ್ ಗದ್ಕೊಂಡು ಹೊರಗೆ ಬರಬೇಕು. ಅದು ಆಗುತ್ತಾ ಅಂತ ಕೇಳ್ತೀರಾ ನೀವು? ಆಗುತ್ತೆ.
ಸೊ ಅಂದರೆ ಏನು ಅನಿಸುತ್ತೆ ಸರ್, ಈ ಪ್ರಕರಣ ನೀವು ನೋಡಿರ್ತೀರ, ಗಂಭೀರವಾಗಿ ನೋಡಿರ್ತೀರ, pavithra gowda ಅವ್ರದ್ದಾಗಲಿ ದರ್ಶನ್ ಅವ್ರದ್ದಾಗಲಿ ಕಂಪ್ಲೀಟ್ ಚಾರ್ಜ್ ಶೀಟ್ ಓದಿರ್ತೀರ. ಸೊ ನೀವು ಓದಿರೋ ಮಟ್ಟಿಗೆ ಏನು ಅನಿಸುತ್ತೆ ಮೇಲ್ನೋಟಕ್ಕೆ ಅಭಿಮಾ ಅಂದರೆ ಅವರ ಜನಗಳಿಗೆ ತಿಳಿಸೋದಾದರೆ?
ನೋಡಿ, ಪವಿತ್ರ ಕೇಸ್ ಬಗ್ಗೆ ನಾನು ಓದಿದ್ದೀನಿ, ಅವ್ರಿಗೆ ಬಿಡುಗಡೆ ಆಗುತ್ತೆ.
ಹ್ಞೂ ಹ್ಞೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಯಾವುದೇ ರೀತಿ ಇದಿಲ್ಲ ಅವ್ರದ್ದು. ಹಾಂ ಹ್ಞೂ ಹ್ಞೂ ಸೊ ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಇಲ್ಲ, ಅವ್ರಿಗೆ ಬೇಲಾಗುತ್ತೆ ಸರ್. ಅವ್ರ ಕೆ ಲಾಯರ್ ನಾನಲ್ಲ, ನಾನು ಹೇಳಿದರೆ ತಪ್ಪಾಗುತ್ತೆ.
ಓಕೆ.